ಎಲ್ಲರಿಗೂ ನಮಸ್ಕಾರ. ನಾನು ಲತಾ ಲೋಹಿತ್. ಸ್ವರಚಿತ ಕವನ ವಾಚನದ ಸರಪಳಿಯಲ್ಲಿ ನಾನೀಗ ನನ್ನದೊಂದು ಕವಿತೆಯನ್ನು ಓದುತ್ತಿದ್ದೇನೆ. ಕವನದ ಶೀರ್ಷಿಕೆ ಈ ಪ್ರೀತಿಯ ಪರಿ. ನಿನ್ನೆತ್ತರಕ್ಕೆ ನನ್ನನ್ನು ನಾನೇ ಏರಿಸಿಕೊಳ್ಳಬೇಕೆಂದುಕೊಳ್ಳುತ್ತೇನೆ. ಅದೇಕೋ ಪ್ರತಿ ಸಲವೂ ನಿನ್ನ ಮುಂದೆ ಮಂಡಿಯೂರಿ ಬಿಡುತ್ತೇನೆ. ಆದರೂ ಸೋತೆನೆಂಬ ಭಾವ ನಿನ್ನ ಮುಂದೆ ನನ್ನನ್ನು ಕಾಡುವುದೇ ಇಲ್ಲ ನೋಡು. ಸೆಳೆದುದೇನು ನನ್ನನ್ನು ನಿನ್ನೆಡೆಗೆ? ಬಣ್ಣವ ವಿಸ್ತಾರವ ಇನ್ನೂ ಯಕ್ಷಪ್ರಶ್ನೆಯಾಗಿಯೇ ಉಳಿದಿದೆ. ನನ್ನ ಮುಂದೆ ಬಂದಾಗಲೆಲ್ಲ ನನ್ನತನವನ್ನೇ ಮರೆತು ಒಮ್ಮೆಗೆ ನನ್ನನ್ನೇ ಸಮರ್ಪಿಸಿಬಿಡುತ್ತೇನಲ್ಲ. ಸುತ್ತಮುತ್ತ ಎಷ್ಟೊಂದು ಕಾಡುವ ಪ್ರಶ್ನೆಗಳು ಅರಿವಿಗೆ ದಕ್ಕಿಸಿಕೊಳ್ಳಲು ಒದ್ದಾಡುತ್ತಲೇ ಇದ್ದೇನೆ. ನನ್ನೊಳಗಿನ ಅಹಮಿಕೆಯು ನಿನ್ನೆದುರಿಗೆ ಹಾಗೆ ತಣ್ಣಗಾಗಿ ಬಿಡುವುದು ಏಕೆಂದು, ನಿನ್ನ ಎತ್ತರದ ಮುಂದೆ ನಾನೇಕೆ ಹಾಗೆ ಬಾಗಿ ಬಿಡುವೆನೆಂದು. ನನ್ನೊಳಗೆ ನಾನೇ ಅರಳುತ್ತೇನೆ, ನಿನ್ನೆಡೆಗೆ ಹೊರಳುತ್ತೇನೆ, ನೀನೇ ನನ್ನನ್ನು ಎತ್ತರಿಸಿಯೇನೋ ಎಂದು. ನಿನ್ನದು ಮಾತ್ರ ಅದೇ ನಿರ್ಲಿಪ್ತ ನೋಟ. ಮತ್ತೆ ಮತ್ತೆ ನಾನು ಸೋತು ನಿನ್ನ ಮುಂದೆ ರಾಜಿಯಾಗುತ್ತೇನೆಂಬುದು ನನ್ನ ದೌರ್ಬಲ್ಯವಲ್ಲ, ಏಡಿತನವಲ್ಲ. ಏಕೆಂದರೆ ನೀ ನನ್ನ ಧೀಶಕ್ತಿ. ಪ್ರತಿ ಸಲವೂ ಬಾಗಿ ನಿನ್ನ ಮುಂದೆ ಸೋತು ನನ್ನನ್ನು ನಾನೇ ಗೆಲ್ಲುವ ನನ್ನ ಪ್ರೀತಿಯ ಪರಿಗೆ ನಾನೇ ದಂಗು. ನನ್ನನ್ನು ನಾನೇ ಗೆಲ್ಲುವ ನನ್ನ ಪ್ರೀತಿಯ ಪರಿಗೆ ನಾನೇ ದಂಗು. ಎಲ್ಲರಿಗೂ ನಮಸ್ಕಾರ. ನಾನು.